माता की, सैना भगत महाराज की, सैना भगत महाराज की, संता सेवालाल महाराज की, संता सेवालाल महाराज की, मरियम्मा याड़ी के। ಬೋಡಿ ಕಾಯಿ छोड़ मत कजू छोड़। ಏನೇ ಬರಲಿ, ಏನೇ ಬರಲಿ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಎಲ್ಲಿ ತನಕ ಹೋರಾಟ? ಮನೋಗಿರಿ तुम्हारे मोटर का ठीक है मेरा ಆಮೇಲೆ ಮತ್ತೆ ತನಕ ಹೋರಾಟ, ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಏನೇ ಬರಲಿ, ಏನೇ ಬರಲಿ, A plus B plus, A plus B plus. Idli chutney ಅಚ್ಚಾ ಹೈ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿ ಕೆ. ಯಾದಕ್ಕಾಗಿ ಹೋರಾಟ? ಯಾದಕ್ಕಾಗಿ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ, ಅಯ್ಯಯ್ಯೋ! ಲಂಬಾಣಿ, ಬೋವಿ, ಕೊಚ್ಚ, ಕೊರವ ನಾಲ್ಕು ಜಾತಿಯ ಮೀಸಲಾತಿಯನ್ನು ಕಿತ್ಕೊಂಡಿರುವಂತಹ ಈಗಿನ ಸರ್ಕಾರಕ್ಕೆ, ಇವತ್ತಿನ ಸರ್ಕಾರಕ್ಕೆ, ಇವತ್ತಿನ ಸರ್ಕಾರಕ್ಕೆ ಇಡ್ಲಿ ಚಟ್ನಿ ಅಚ್ಚಾ ಹೈ, ಇಡ್ಲಿ ಚಟ್ನಿ ಅಚ್ಚಾ ಹೈ, ಇಡ್ಲಿ ಚಟ್ನಿ ಅಚ್ಚಾ ಹೈ. ಅಯ್ಯಯ್ಯೋ, ಅಯ್ಯಯ್ಯೋ! A plus B plus, A plus B plus, A plus B plus, A plus B plus. Lambani, Bhovi, Kocha, Korba ನಾಲ್ಕು ಜಾತಿಗಳಿಗೆ ನಾಲ್ಕು ಪಾಯಿಂಟ್ ಐದು ಮೀಸಲಾತಿಯನ್ನು ಕೊಡುವ ತನಕ ನಮ್ಮ ಹೋರಾಟವನ್ನು ನಿಲ್ಲುವುದಿಲ್ಲ, ಯಾವುದೇ ಕಾರಣಕ್ಕೂ ನಿಲ್ಲುವುದಿಲ್ಲ. ನಾವು ಯಾವುದೇ ಕಾರಣಕ್ಕೆ ಏನು ಮಾಡ್ಕೊಳ್ಳೋಕ್ಕೂ ಸಿದ್ಧರಿದ್ದೀವಿ. ಇವತ್ತಿನ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂದ್ರೆ ನನ್ನ ಲಂಬಾಣಿ, ಬೋವಿ, ಕೊಚ್ಚ, ಕೊರವ ಈ ನಾಲ್ಕು ಜಾತಿಗಳಿಗೆ ನಾಲ್ಕು ಪಾಯಿಂಟ್ ಐದು ಮೀಸಲಾತಿ ಕೊಡುವ ತನಕ ನಾವು ಹೋರಾಟವನ್ನು ನಿಲ್ಲಲ್ಲ, ನಮ್ಮ ಹೋರಾಟ ನಿಲ್ಲೋದೇ ಇಲ್ಲ. ಅಯ್ಯಯ್ಯೋ!
ಏನೇ ಬರಲಿ, ಏನೇ ಬರಲಿ, ಲಂಬಾಣಿಗಳ ಒಗ್ಗಟ್ಟು ಹೀಗೆ ಇರಲಿ. ಲಂಬಾಣಿ, ಬೋವಿ, ಕೊಚ್ಚ, ಕೊರವ ಹಲವು ಜಾತಿಗಳಿಗೆ ಅನ್ಯಾಯ ಮಾಡಿ ಅಂತ ನಮ್ಮ ಹೋರಾಟಕ್ಕೆ ಜಯ ಸಿಗಲೆಂದು ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಮೀಸಲಾತಿ.
ನಮ್ಮ ಪ್ರತಿಭಟನೆ, ನಾವು ಕೊರ್ಮ, ಕೊರ್ಚ, ಬೋವಿ, ಲಂಬಾಣಿ ಸಮಾಜ ಜೊತೆ ಜೊತೆಗೆ ಐವತ್ತ ಐವತ್ತೊಂಬತ್ತು ಜಾತಿ ಸೇರಿಸಿ ಅರವತ್ಮೂರು ಜಾತಿ ಮಾಡಿ ನಮಗೇನು ಐದು ಪರ್ಸೆಂಟ್ ಕೊಡ್ತಾ ಇದೆ ಸರ್ಕಾರ. ಈ ಒಳ ಮೀಸಲಾತಿಯ ವಿರೋಧವಾಗಿ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ನಮಗಿರೋ ನಮಗಾಗಿರೋ ಅಂತ ಅನ್ಯಾಯ ಸರ್ಕಾರ ಸರಿಪಡಿಸಬೇಕು. ಅದಕ್ಕಾಗಿ ನಮ್ಮ ಈ ಹೋರಾಟ ಎಲ್ಲರೂ ಶಾಂತಿ ರೀತಿಯಿಂದ ಪ್ರತಿಭಟನೆಯನ್ನು ಮಾಡಬೇಕು. कोई भी ಭಾರಿ ಶಾಂತಿ ಸೇರಿದ್ರೆ ತಾನೇ ಆಚೆತಿ ಅಪಣ ಈ ಪ್ರತಿಭಟನೆ ಚಾಲು. ಇದು ಒಂದ್ ದಿವಸ ಎರಡು ದಿವಸದ ಪ್ರತಿಭಟನೆ ಅಲ್ಲ, ಇದು ಯಾವತ್ತು ನಮಗೆ ನ್ಯಾಯ ಸಿಗುವವರೆಗೂ ಈ ಒಂದು ಪ್ರತಿಭಟನೆ ನಮ್ದು ನಡೀತಾನೆ ಇರ್ತೈತೆ. ಹಾಗಾಗಿ ನಾವೆಲ್ಲರೂ ಶಾಂತಿ ರೀತಿಯಿಂದ ಪ್ರತಿಭಟನೆಯನ್ನು ಮಾಡ್ಬೇಕಂತೇಳಿ ಎಲ್ರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಜೈ ಶಿವಲಾಲ್, ಜೈ ಮರಿಯವ್ವ ಅಂತ.
ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರದ ವಿರುದ್ಧಕ್ಕೆ ಧಿಕ್ಕಾರ, ಸರ್ಕಾರದ ವಿರುದ್ಧಕ್ಕೆ, ಒಳ ಮೀಸಲಾತಿಯ ಸರ್ಕಾರಕ್ಕೆ, ಒಳ ಮೀಸಲಾತಿಯ ಧಿಕ್ಕಾರಕ್ಕೆ. ಭಾರತ್ ಮಾತಾ ಕಿ, ಸಂತ ಸದ್ಗುರು ಸೇವಾಲಾಲ್ ಮಹಾರಾಜ್ ಕಿ.
ಮನವಿಯನ್ನ ಓದ್ವಿ ನಂತರ ಅವರಿಗೆ ತಲುಪಬೇಕಂತ ಮನವಿ.
ಮಾನ್ಯ ತಹಸೀಲ್ದಾರರು ಮತ್ತು ತಾಲೂಕು ದಂಡಾಧಿಕಾರಿಗಳು, ನ್ಯಾಮತಿ ತಾಲೂಕು, ದಾವಣಗೆರೆ ಜಿಲ್ಲೆ. ವಿಷಯ: ರಾಜ್ಯ ಸರ್ಕಾರ ಪ್ರಸ್ತುತ ನಾಗಮೋಹನ್ ದಾಸ್ ವರದಿಯಂತೆ ಕೊರಚ, ಕೊರ್ಮ, ಬೋವಿ, ಲಂಬಾಣಿ ಮತ್ತು ಇತರೆ ಉಪಜಾತಿಗಳ ಮೀಸಲಾತಿ ಹಂಚಿಕೆಯಲ್ಲಿ ತೆಗೆದುಕೊಂಡಿರುವ ತೀರ್ಮಾನವನ್ನು ಖಂಡಿಸಿ ಪ್ರತಿಭಟನೆ ಹಮ್ಮಿಕೊಂಡಿರುವ ಬಗ್ಗೆ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶದಂತೆ ಒಳ ಮೀಸಲಾತಿ ಜಾರಿ ಮಾಡುವ ವಿಷಯ ಆಯಾ ರಾಜ್ಯಗಳಿಗೆ ಅಧಿಕಾರ ನೀಡಲಾಗಿದೆ. ಅದರಂತೆ ರಾಜ್ಯ ಸರ್ಕಾರ ಒಳ ಮೀಸಲಾತಿ ಒಳ ಮೀಸಲಾತಿ ಜಾರಿಗೆ ನಿವೃತ್ತ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡಲಾಗಿದ್ದು, ಅದರಂತೆ ನಾಗಮೋಹನ್ ದಾಸ್ ಅವರ ನೂರ ಒಂದು ಜಾತಿಯ ದತ್ತಾಂಶವನ್ನು ಶೇಕಡ ತೊಂಬತ್ಮೂರು ಪಾಯಿಂಟ್ ಐದರ ಪ್ರಗತಿ ಸಾಧಿಸಿ ಎಡ ಶೇಕಡ ಆರರಷ್ಟು ಮೀಸಲಾತಿ, ಹದಿನೆಂಟು ಉಪಜಾತಿ ಮತ್ತು ದಲಿತ ಬಲಗೈ ಇಪ್ಪತ್ತು ಉಪಜಾತಿಗಳಿಗೆ ಶೇಕಡ ಆರರಷ್ಟು ಮೀಸಲಾತಿ ಮತ್ತು ಅಲೆಮಾರಿ ಐವತ್ತೊಂಬತ್ತು ಸ್ಪರ್ಶ ನಾಲ್ಕು ಸಮುದಾಯಗಳ ಶೇಕಡ ಐದರಷ್ಟು ಮೀಸಲಾತಿ ನೀಡಿ ಪರಿಷ್ಕೃತ ವರ್ಗೀಕರಣಕ್ಕೆ ಶಿಫಾರಸು ಮಾಡಿರುತ್ತಾರೆ. ಈಗ ಬಂಜಾರ ಸಮುದಾಯದ ಅನೇಕ ವರ್ಷಗಳಿಂದ ಗುಳೆ ಹೋಗುವ ಪದ್ಧತಿ ಮತ್ತು ದೌರ್ಜನ್ಯದ ಜೀವನವನ್ನು ಈಗಲೂ ನಡೆಸುತ್ತಿದ್ದು, ಈಗಲೂ ಎಷ್ಟೋ ತಾಂಡಗಳು ಕಂದಾಯ ಗ್ರಾಮ ಗ್ರಾಮವಾಗದೆ ಗ್ರಾಮವಾಗದೆ ಆರ್ಥಿಕವಾಗಿ ಹಿಂದುಳಿದಿದ್ದು, ಬಂಜಾರ ಸಮುದಾಯದ ಅಪೂರ್ಣ ಅಪೂರ್ಣ ದತ್ತಾಂಶ ಸಂಗ್ರಹಿಸಿ ಮೀಸಲಾತಿ ವರ್ಗೀಕರಣ ಮಾಡುವುದರಿಂದ ಸಮುದಾಯಕ್ಕೆ ಅನ್ಯಾಯವಾಗಿರುತ್ತದೆ. ಕೂಡಲೇ ಮತ್ತೊಮ್ಮೆ ಆಯೋಗ ವರದಿಯನ್ನು ಪರಿಶೀಲಿಸಿ ಸಮುದಾಯಕ್ಕೆ ನ್ಯಾಯವನ್ನು ಕೊಡುವಂತೆ ಕೋರಿದೆ. ಒಂದೊಮ್ಮೆ ಸರ್ಕಾರ ನಮ್ಮ ಮನವಿಯನ್ನು ಆಲಿಸದೆ ಇದ್ದಲ್ಲಿ ಒಳ ಮೀಸಲಾತಿ ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ತಮ್ಮ ಆದ್ಯ ಗಮನಕ್ಕೆ ತರಲಾಗಿದೆ. ಅಧ್ಯಕ್ಷರು, ನ್ಯಾಮತಿ ತಾಲೂಕು ಬಂಜಾರ ಸಂಘ ಅವರಿಗೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀನಿ.
सेवालाल महाराज की, बोलो मरियम्मा याडी की, डॉक्टर बी आर अम्बेडकर की।
ಎಲ್ಲರೂ ಕೂಡ ನಮಸ್ಕಾರ. ಇವತ್ತು ನ್ಯಾಮತಿ ತಾಲೂಕು ಬಂಜಾರ ಸೇವಾ ಸಂಘದ ವತಿಯಿಂದ ತಾವು ಪಾದಯಾತ್ರೆಯನ್ನ ಮಾಡಿ ಮೀಸಲಾತಿಗೆ ಸಂಬಂಧಪಟ್ಟ ಹಾಗೆ ತಾವು ಮನವಿಯನ್ನ ಕೊಟ್ಟಿದ್ದೀರಿ. ತಾವು ಕೊಟ್ಟಿರ್ತಕ್ಕಂಥ ಮನವಿಯನ್ನ ನಾನು ಮೊನ್ನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತರ್ತೇನೆ. ಒಂದು. ಎರಡನೇದು, ಆ, ಸಮೀಕ್ಷೆ ಬಗ್ಗೆ ಹೇಳೋದಾದ್ರೆ, ಆ, ಈ ತಿಂಗ್ ನೆಕ್ಸ್ಟ್ ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ಮಾಹಿನಲ್ಲಿ ಎಲ್ಲಾ ಜಾತಿಗಳ ಸಮೀಕ್ಷೆ ಕಾರ್ಯ ಕೂಡ ಮತ್ತೆ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಎಲ್ಲಾ ಜಾತಿಗಳದ್ದು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆ, ಹದಿನೇಳನೇ ತಾರೀಕಿಂದ ಸ್ಟಾರ್ಟ್ ಆಗ್ತದೆ. ಆ, ಅಕ್ಟೋಬರ್ ತಿಂಗಳು ಹತ್ತರವರೆಗೂ ನಡೀತದೆ ಸಮೀಕ್ಷೆ. ಈಗ ಆಲ್ರೆಡಿ ಶಿಕ್ಷಣ ಇಲಾಖೆಗೆ ಜಿಲ್ಲಾಧಿಕಾರಿಗಳು ಪತ್ರ ಬರೆದಿದ್ದಾರೆ, ಎನುಮರೇಟರ್ನ ಆಯ್ಕೆ ಮಾಡ್ಕೊಡ್ಬೇಕು, ನಮ್ಗೆ ಮಾಹಿತಿ ಕೊಡಿ ಅಂತ ನಿನ್ನೆ ಒಳಗಡೆ. ಸೊ ಆ ಸಮೀಕ್ಷೆ ಕೂಡ ಆಗ್ತದೆ ಅಂತಕ್ಕಂಥದ್ದನ್ನ ನಾನು ಈ ಮೂಲಕ ತಮ್ಮ ಗಮನಕ್ಕೆ ತರ್ತಾ ಇದ್ದೇನೆ. ಎಲ್ಲಾ ಜಾತಿಗಳ ಸಮೀಕ್ಷೆ.